40 ವಕೀಲರ ವಿರುದ್ಧ ಪ್ರಕರಣ ದಾಖಲಿಸಿದ ರಾಮನಗರದ ಐಜೂರು ಪೊಲೀಸ್ ಠಾಣೆ ಸಬ್ ಇನ್ಸ್ಪೆಕ್ಟರ್ ತನ್ವೀರ್ ಹುಸೇನ್ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು, ಅವರನ್ನು ಅಮಾನತು ಮಾಡಬೇಕು ಎಂದು ಆಗ್ರಹಿಸಿ ವಕೀಲರು 8 ದಿನಗಳಿಂದ ನಡೆಸುತ್ತಿರುವ ಪ್ರತಿಭಟನೆ ತೀವ್ರಗೊಂಡಿದೆ. ವಕೀಲರ ಸಂಘದ ಆವರಣದಲ್ಲಿ ನಡೆಯುತ್ತಿದ್ದ ಪ್ರತಿಭಟನೆ ನಿನ್ನೆಯಿಂದ ಜಿಲ್ಲಾಧಿಕಾರಿ ಕಚೇರಿಯನ್ನು ಪ್ರವೇಶಿಸಿದೆ. ಅಹೋರಾತ್ರಿ ಧರಣಿ ನಡೆಸುತ್ತಿರುವ ವಕೀಲರು ಹೋರಾಟವನ್ನು ರಾಜ್ಯ ಮಟ್ಟಕ್ಕೆ ಕೊಂಡೊಯ್ಯಲು ನಿರ್ಧರಿಸಿದ್ದಾರೆ. ಫೆಬ್ರವರಿ 22ರಂದು ಗುರುವಾರ ವಿಧಾನಸೌಧ ಚಲೋ ಕರೆ ಕೊಟ್ಟಿದ್ದಾರೆ. ಈ ಚಲೋಗೆ ರಾಜ್ಯದಾದ್ಯಂತ ವಕೀಲರು ಸೇರಿ ತಮ್ಮ ಬೇಡಿಕೆ ಈಡೇರುವವರೆಗೂ ಹೋರಾಟ ಮಾಡುವುದಾಗಿ ಈಗಾಗಲೇ ಘೋಷಣೆ ಮಾಡಿದ್ದಾರೆ.
ಸರ್ಕಾರ ಆಗಲಿ ಮತ್ತು ಜಿಲ್ಲಾಡಳಿತ ಆಗಲಿ ಯಾವುದೇ ಒಂದು ನಮ್ಮ ಮನವಿಗೆ ಸ್ಪಂದಿಸದೇ ಇರತಕ್ಕಂಥ ಸಂದರ್ಭದಲ್ಲಿ ನಾವು ಈ ಹೋರಾಟವನ್ನು ಮಾಡಲೇಬೇಕು, ಉಗ್ರವಾದ ಹೋರಾಟ ಅಂತೇಳಿ ನಾವು ನಿನ್ನೆಯಿಂದ ಜಿಲ್ಲಾ ಕಚೇರಿ ಮುಂದೆ ಬಂದಿದ್ವಿ. ಮೊನ್ನೆ ಒಂದು ಸಾರಿ ನಾವು SP ಅವ್ರ ಕಚೇರಿ ಕೂಡ ಬಂದು ಧರಣಿ ಮಾಡಿದ್ವಿ. ಈಗ ನಿನ್ನೆ ಮತ್ತೆ ನಮ್ಮ SP ಅವ್ರನ್ನ ನಾವು ಮಾಹಿತಿಯನ್ನು ಕೇಳಿದಾಗ ಅವರು ತನಿಖೆ ಮುಗಿಬೇಕು, ಇವು 48 ಗಂಟೆಗಳ ಸಮಯ ಕೊಟ್ಟರೆ ನಾನು ಒಂದು ತನಿಖಾ ವರದಿಯನ್ನು ನೋಡಿ ಇದು ಮಾಡ್ತೀನಿ ಅಂತೇಳಿ ಇದುವರೆಗೂ ಕೂಡ ಯಾವುದೇ ಒಂದು ಮಾಹಿತಿಯನ್ನು ನೀಡಿಲ್ಲ.
ಇದರ ಜೊತೆಗೆ ವಕೀಲರ ಸಂಘಕ್ಕೆ ಭೇಟಿ ನೀಡಿದ್ದಂತಹ ದಲಿತ ಪ್ರಗತಿಪರ ಸಂಘಟನೆಗಳ ಮುಖಂಡರನ್ನು ವಕೀಲರು ನಿಂದಿಸಿದ್ದಾರೆ, ಜಾತಿ ಅವಹೇಳನ ಮಾಡಿದ್ದಾರೆ ಎಂದು ಆರೋಪಿಸಿ ದಲಿತ ಸಂಘಟನೆಗಳ ಒಕ್ಕೂಟದವರು ಸಹ ಇಂದು ತಮಟೆ ಚಳವಳಿ ನಡೆಸಿದ್ದಾರೆ. ಅವರೂ ಸಹ ಇಲ್ಲಿನ ಐಜೂರು ಬಸ್ ನಿಲ್ದಾಣದಿಂದ ಜಿಲ್ಲಾಧಿಕಾರಿ ಕಚೇರಿವರೆಗೆ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ದಾರೆ. ತಮ್ಮನ್ನು ನಿಂದಿಸಿದ ವಕೀಲರ ವಿರುದ್ಧ ಜಾತಿ ನಿಂದನೆ ಪ್ರಕರಣ ದಾಖಲಿಸಿ ಕೂಡಲೇ ಬಂಧಿಸಬೇಕು ಎಂದು ಆಗ್ರಹಿಸಿದ್ದಾರೆ. ಒಂದು ಕಡೆ ವಕೀಲರ ಪ್ರತಿಭಟನೆ, ಮತ್ತೊಂದು ಕಡೆ ವಕೀಲರ ವಿರುದ್ಧ ದಲಿತ ಸಂಘಟನೆಗಳ ಒಕ್ಕೂಟದ ಪ್ರತಿಭಟನೆ ನಡೀತಿದೆ. ಏತನ್ಮಧ್ಯೆ ನಿನ್ನೆ ಅಹೋರಾತ್ರಿ ಪ್ರತಿಭಟನೆ ನಡೆಸುತ್ತಿದ್ದಂತಹ ವಕೀಲರನ್ನು ಜೆಡಿಎಸ್ ಅಧ್ಯಕ್ಷ HD Kumaraswamy ಹಾಗೂ ಬಿಜೆಪಿ ಪ್ರತಿಪಕ್ಷದ ನಾಯಕ ಆರ್ ಅಶೋಕ ಅವರು ಕೂಡ ಭೇಟಿ ಮಾಡಿದ್ದಾರೆ.
ನಮ್ಮ ಡಿಮ್ಯಾಂಡ್ಸ್ ಏನಂತ ಹೇಳಿದ್ರೆ, ಈಗಾಗಲೇ 7-8 ದಿನ ಕಳೆದಿದೆ, ನಾವು ಈಗಾಗಲೇ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಆದಷ್ಟು ಶೀಘ್ರವಾಗಿ ಏನು ನಮ್ಮ ಅಸ್ಪೃಶ್ಯತೆ ಆಚರಣೆ ಮಾಡಿದಂಥ ಕೆಲ ವಕೀಲರನ್ನು ಈ ಕೂಡಲೇ ಬಂಧಿಸಬೇಕು ಅಂತಕ್ಕಂಥದ್ದು. ಅದರ ಜೊತೆಗೆ ರಾಮನಗರದಲ್ಲಿ ಶಾಂತಿ ಸೌಹಾರ್ದತೆಯನ್ನು ಕಾಪಾಡೋ ದೃಷ್ಟಿಲಿ ವಕೀಲರು ಕೂಡ ಒಂದು ತಿಳುವಳಿಕೆಯನ್ನು ಕೊಡಬೇಕು ಅಂತಕ್ಕಂಥದ್ದು, ಮತ್ತು ಎಲ್ಲ ಸರ್ಕಾರಿ ಕಚೇರಿಗಳಿಗೂ ಕೂಡ ಎಲ್ಲರಿಗೂ ಮುಕ್ತವಾಗಿ ಪ್ರವೇಶವನ್ನು ಕೊಡಬೇಕು ಅನ್ನೋದು ನಮ್ಮ ಮುಖ್ಯವಾದ ಹಕ್ಕೊತ್ತಾಯಗಳು.
ಇಷ್ಟು ದಿನ ರಾಜಕೀಯೇತರವಾಗಿ ನಡೆಯುತ್ತಿದ್ದ ಪ್ರತಿಭಟನೆಗೆ ನಿನ್ನೆಯಿಂದ ರಾಜಕೀಯ ಸ್ಪರ್ಶ ಕೂಡ ಸಿಕ್ಕಿದೆ. ಈ ಹೋರಾಟ ಎಲ್ಲಿಗೆ ಮುಟ್ಟುತ್ತದೆ ಎಂದು ಕಾದು ನೋಡಬೇಕಿದೆ.